ಏನತ್ತ?
ತಾಯಿ ಶ್ರೇಷ್ಠ, ಸೊಸಿ ಶ್ರೇಷ್ಠ. ಬಂದ್ ಸಿದ್ದು ಮಸ್ತರ್ ಏನ್ರ ಅಂತ ತಪ್ಪು ತಿಳ್ಕೊಬಾರ್ದು. ತಾಯಿ ಅಂತಕ್ಕಂತ
ಸಬದ ಅಳಾಕತ್ತಿಯಲ್ಲ ನೀ,
ಮತ್ ಹೆಂಡ್ರ ಸಾತ್ರ ಯಾರು ನಗತಾರು?
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಏನ್ ಹೇಳ್ತೀಯವ?
ತಾಯಿ ತಿರ್ಕೊಂಡು ಅಂದ್ರೆ ಮತ್ತೊಬ್ಬಕ್ಕಿನ ತರಾಕ ಬರಂಗಿಲ್ಲ. ಇದು ತಾಯಿ ತಿರ್ಕೊಂಡು ಅಂದ್ರ ನಿನಗೆ ಯಾಕೆ ತಿರ್ಕೊಂಡ್ರ ಮತ್ತೊಬ್ಬಕ್ಕಿನ ತರಾಕ ಬರ್ತೈತಿ ಓ ತಮ್ಮ.
ಹಾ ಹೌದು ಮೇಡಮ್, ಏನ್ ಶಾನೆ ಆಗ್ಯಾಳ ಈಕಿ.
ಹಾ
ತಾಯಿ ತಿರ್ಕೊಂಡ್ರೆ ಮತ್ತೊಬ್ಬಕಿಗೆ ತರಾಕ್ ಬರಂಗಿಲ್ಲ, ಹೆಂಡತಿ ತಿರ್ಕೊಂಡ್ರೆ ಮತ್ತೊಬ್ಬಕಿನ ತರಾಕ್ ಬರ್ತದ ಅಂತ ಹೇಳಕತ್ತಾರು.
ಹಾ
ಮೊದಲಾದ ಗಾಡಿ ಹಿಂದಗಡೆ ಗಾಡಿ ಬರಲ್ಲ ಅಣ್ಣ ಸೊಡ್ಡಿ ಮಾಡ.
ದೈವಕ್ಕ ಮೊದಲನೇ ಸಂದಿನ ವಂದನೆಯನ್ನು ಸಲ್ಲಿಸುತ್ತ ಅದಕ್ಕೆ ತಮ್ಮ ಸರ್ವಜ್ಞ ಮೂರ್ತಿಗಳಾಗಿರುವಂತವರು ಒಂದು ಮಾತನ್ನ ಹಿಂಗ ಹೇಳ್ತಾರ.
ಹೌದು ಸಲ್ಲಿಸುತ್ತ ಹೇಳವ ಹೆಂಗ್ ಹೇಳ್ತಾರ?
ಮನದಲ್ಲಿ ನೆನೆವಂಗೆ ಮನೆಯೇನು ಮಠವೇನು,
ಮನಿ ಏನು ಮಠ ಏನು?
ಮನದಲ್ಲಿ ನೆನೆವಂಗೆ ಮನೆಯೇನು ಮಠವೇನು, ಮನದಲ್ಲಿ ನೆನೆಯದಿರುವವನ ದೇಗುಲ ಕೋಣೆಯಲ್ಲಿದೆ ಅನ್ನೋ ಸರ್ವಜ್ಞ ಅಂತ ಹೇಳ್ತಾರ.
ಹೌದು, ಇದ್ನ ಯಾಕೆ ಹೇಳಿದ್ರು ಸರ್ವಜ್ಞಗಳು?
ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ,
ಯಾಕೆವ?
ಮನದಾಗ ಈ ಮನದಾಗ ಶಿವನ ನೆನಬೇಕನ್ಸಿತ್ತಂದ್ರ ಮನೆ ಇರ್ಲಿ ಮಠ ಇರ್ಲಿ ನೆನದ ನೆನೆತಾನ.
ಹಾ, ಎಲ್ಲಿ ಸುಡ್ಗಾಡ್ದಾಗಿದ್ರು ನೆನಿತಾನೆ ಮಾವ.
ಮನದಾಗ ಶಿವನ ನೆನೆಯಲ್ದವ ಯಾವ ಗುಡಿ ಗುಂಡಾರ್ದಾಗಿದ್ದರು
ಹಾ ಹಾ, ಅವನು ಒಂದು ಜಗಲಿ ಮೇಲೆ ಕುಂಡ್ರಿಸಿದ್ರ.
ಅವನ್ ತಗೊಂಡು ಏನ್ ಮಾಡೋದು?
ಹೌದು ಹೌದವ.
ಅದಕ್ಕೆ ತಮ್ಮ ಹಾಡ್ಕಿ ಬಾಳ ಚಂದ ನಡೆದಾವ.
ಹಾ ಹೇಳವ. ಏ ಭಾಳ ಚಂದ ನಡ್ದಾವಲ್ಲ.
ನಮ್ಮ ತಾಯಿ ಬಳಗ ಎಷ್ಟು ಚಂದ ಕೂಡೈತಪ್ಪ ಅಂತಂದ್ರ
ನಾವು ತಂದೆ ಬಳಗೇನು ಸುಮಾರು ಕೂಡೈತತ್ರಿ ನೀವು.
ತಮ್ಮ, ನಮ್ಮ ತಾಯಿ ಬಳಗ ಎಷ್ಟು ಚಂದ ಕೂಡೈತಂದ್ರ
ಹಾ ಹಾ ಹಾ, ಹೆಂಗ ಕೂಡೈತಿ
ಈ ಕೈಲಾಸದ ನೋಡು, ಈ ಕೈಲಾಸದಾಗ ಸಾಕ್ಷಾತ್ ಪಾರ್ವತಿ ಕುಂತಂಗಾಗ್ಯದು.
ಕೈಲಾಸ? ಮೇಡಮ್ ಅವ್ರ ಕೈಲಾಸದ ಸಾಕ್ಷಾತ್ ಪಾರ್ವತಿ ಅವ್ರ ರಗ್ ಮುಸುಕ್ ಹಾಕೊಂಡ್ ಕುಂಡ್ರುದು, ಆ ಗದ್ದಕ್ಕ ಕೈ ಹಚ್ಕೊಂಡ್ ಕುಂಡ್ರುದು ಮಾಡ್ತಾಳ.
ಹಾ
ನೀವ ಏನ್ ತಲೆ ಮೇಲೆ ಸೆರಗ ತಳಗ್ ತೆಗೆದು ಕೂತಿರ್ತಾಳ ಪಾರ್ವತಿ.
ಹಂಗಲ್ಲ ತಮ್ಮ, ಅವ್ರ ಸ್ವರೂಪ ಹೇಳಕತ್ತಾನ
ಮತ್ತೆ ನಾ ಎಲ್ಲಿ ಪಾರ್ವತಿನ ಅಂದೆ.
ತಮ್ಮ.
ಹಾ ಹೇಳವ.
ಎಲ್ಲಾ ಕಡೆ ಹಾಡ್ಕಿ ಕೂಡಿಸ್ತಾರ,
ಹಾ, ಎಲ್ಲಾ ಕಡೆ ಹರಕೆ ಕುಡಿಸ್ತಾರ.
ಅಲ್ಲಿ ಹಾಡೋರ್ಗೆ ಮತ್ತು ಹಾಡೋರ್ಗೆ ಪ್ರಶ್ನೆಗಳು ನಡೀತಾವ.
ಇಲ್ಲೇನ್ ಮಾಡ್ಬೇಕತ್ತೀರಿ?
ಇಲ್ಲಿ ಏನ್ ಮಾಡ್ಬೇಕಂತನಪ್ಪ ಅಂತ ಕೇಳಿದ್ರ, ಇಲ್ಲಿ ಕೂಡಿರ್ತಕ್ಕಂತ ತಾಯಿ ಬಳಕು ಮತ್ತು ತಂದೆ ಬಳಗಕ್ಕೂ ನನಗ ಪ್ರಶ್ನೆ ಕೇಳಂಗಾಗ್ಯದ.
ಹಾ ಹಾ ಮೇಡಮ್ ಅವ್ರ ನಿಮ್ಮ ತಲೆಗಿಲಿ ಕೆಟ್ಟದನ ತಿನ್ನ.
ಯಾಕೋ
ಅವ್ರು ಇನ್ನೊಂದು ಸಂದ್ ಕೇಳಿ ಇನ್ನೊಂದು ಸಂದಿಗೆ ಸುಮ್ ಮನೆಗೆ ಹೋಗ್ಬೇಕತ್ತಾರ. ಈಗ ಕಳಿಸ್ಬೇಕತ್ತೇನ ಅವ್ರಿಗೆ ಪ್ರಶ್ನೆ ಕೇಳಿ.
ತಮ್ಮ ಹಂಗಿರಂಗಿಲ್ಲದು.
ಮತ್ತೆ ಹೆಂಗವ
ಇಲ್ಲಿ ಕೂತಿರ್ತಕ್ಕಂಥವ್ರ ಮನಸ್ಸು ಹೆಂಗಿರ್ತದಂತ ಕೇಳು.
ಹೆಂಗಿರ್ತದ?
ಯಾವಾಗ ಹಾಡೋರ್ ಹಾಡೋರ್ ಜಗಳ ಹತ್ತೈತಿ,
ಯಾವಾಗ ಬಾರ್ಸಾಡೋರ್ ಬಾರ್ಸಾಡೋರ್ ಬೆಂಕಿ ಹತ್ತೈತಿ.
ಯಾವಾಗ ಹಾಡೋರ್ ಹಾಡೋರ್ ಜಗಳ ಆಡ್ತಾರ ಮೊದಲ.
ಹಾ ಹಾ, ನಿಮ್ಮ ಜುಪ್ರಿ ಅವ್ರ ಕೈಯಾಗ, ಅವ್ರ ಜುಪ್ರಿ ನಿಮ್ಮ ಕೈಯಾಗ.
ಹಿಂಗ ಬಾಳ ಮಂದಿ ಕೈಕೋತ ಕೂತಾರು.
ಹೌದಾ?
ಅದಕ್ಕ ಇಟ್ಟು ಮಂದ್ಯಾಗ ಒಬ್ರರೇ ಹಾಡ್ಕಿ ಕೇಳಿರ್ತಾರ.
ಹಾ ಹೌದು, ಕೇಳಿರ್ತಾರೆ ಕೇಳಿರ್ತಾರ.
ಅಲ್ಲೂ ಹಿಂಗ ಪ್ರಶ್ನೆ ಕೇಳಿರ್ತಾರ.
ಇಲ್ಲ, ಎಲ್ಲಾರ್ಗೂ ಒಂದು ಚಿಂತೆ ಆದ್ರ ನಮ್ಮ ತುಟ್ಯಾಗ ಒಂದು ಚಿಂತೆ ಬ್ಯಾರೆ ಅದ.
ಏನದನೋ
ಯಾರು ಹೊಸ ಚಪ್ಪಲ್ ಯಾವ ಮೂಲ್ಯಾಗ ಬಿಟ್ಟಾರು ಅವತರ ತುಡುಗ್ ಮಾಡ್ಕೊಂಡು ನಾ ಯಾವಾಗ ಊರಿಗೆ ಹೋಗಲಿ
ಹುಚ್ಚುಳು ಮಕ್ಕಳ್ರೆ ನೀವು ಇಬ್ರು ಅವರ ಅದೀವ್ರಿ.
ನೋಡಿವ, ನಿನಗ ಗೊತ್ತ.
ಇಲ್ಲಿ ಇಕ್ಕಡ್ ಕೇಳು
ತುಡುಗ ನಾ ಅಲ್ಲ, ಹುಸುಳು ಮಕ್ಕಳ ಇಬ್ರಿಗೂ ಕೂಡ ಬೇಡ. ತುಡುಗ ನಾ ಅಲ್ಲ, ನಿಮ್ಮ ಅಪ್ಪ ತುಡುಗ.
ತಮ್ಮ, ತುಡುಗರು ಅದಾರ, ನೀನು ಅದೇ ಅದಿ.
ಹಾ ಹಾ
ಇದಕ್ಕೂ ನೋಡೀಗ ಇಲ್ಲಿ ಕೂಡಿರ್ತಕ್ಕಂತ ತಂದೆ ಬಳಕು ಮತ್ತು ತಾಯಿ ಬಳಕು ಪ್ರಶ್ನೆ ಕೇಳೋನು.
ಹಾ ಹೇಳವ್ವ. ಹಾ ಕೇಳಲ್ಲ,
ಮೊದಲು ತಾಯಿ ಬಳಕ ಪ್ರಶ್ನೆ ಕೇಳೋಣ.
ಯಾಕ ನಮ್ಮ ತಂದೆ ಬಳಗ ಕೇಳ್ಬೇಕು.
ಮೊದಲ ತಾಯಿ ಬಳಕ ಕೇಳಿ ಆಮೇಲೆ ತಂದೆ ಬಳಕ ಕೇಳೋಣ.
ಹಾ ಹಾ ಕೇಳವ, ಉತ್ತರ ಮಾತ್ರ ಕರೆಕ್ಟ್ ಹೇಳ್ತಾರೆ ಇವ ಎಲ್ಲಾರು.
ತಮ್ಮ ಉತ್ತರ ನೀವು ಕರೆಕ್ಟ್ ಹೇಳ್ಬೇಕು, ನಮ್ಮ ತಾಯಿಗಳು ಕರೆಕ್ಟ್ ಹೇಳ್ತಾರ.
ನಮ್ಮ ಅಪ್ಪಗಳಿಗೆ ಮೂರ್ ತಾಸು ರಾತ್ರಿ ಕೇಳಿ ಉತ್ತರ ಕರೆಕ್ಟ್ ಹೇಳ್ತಾರ ಅವ್ರು. ಯಾಕ್ರಿ ಹೇಳ್ತಿರಲ್ರಿ?
ಹಾ,
ಏ ಹೇಳ್ತಾರ. ಹಾ
ನೀವು ಹೇಳ್ಬೇಕು, ಅವರು ಹೇಳ್ತಾರ,
ಏ ನಾವ್ ಹೇಳ್ತೀವ, ನಿಮ್ಮ ಅವ್ವನ ಪಾರ್ಟಿ ಹೇಳ್ತದಲ್ಲ ನೋಡತ್ತಿನ.
ಅವರು ಹೇಳ್ತಾರ.
ಹಾ ಹೇಳ್ರಿ, ಅವ ನಿಮ್ಮನ್ನ ಕೇಳಕತ್ತಾಳ ಮೇಡಮ.
ತಗೋರಿ, ಚಿತ್ತಿಟ್ಟು ಕೇಳಬೇಕು.
ಚಿತ್ತಟ.
ತಗೋರಿ, ನೀವು ಸಣ್ಣವರಿದ್ದಾಗ,
ಹಾ ಮೊದಲ ತವ್ರ ಮನ್ಯಾಗ ಸಣ್ಣವ್ರಿದ್ದಾಗ.
ತವ್ರ ಮನ್ಯಾಗ ಸಣ್ಣವ್ರಿದ್ದಾಗ ತಾಯಿ ಸೀರೆ ತಗೊಂಡು ಒಗಿಲಾಕ್ ಹೋಗ್ತೀರಿ ಎಲ್ಲಿ?
ಹಾ ಹಳ್ಳಕ್ಕ
ನೀನ್ ಹೆಂಗಸನೋ?
ನಾ ಹೆಂಗಸಲ್ಲವ ಒಗ್ಯಾಕ ಹೋದಾರ ಸುದ್ದಿ ಹೇಳಕತ್ತನ್ನ.
ತಾಯಿ ಸೀರೆ ತಗೊಂಡು ಹಳ್ಳಕ್ಕ ಒಗಿಲಾಕ ಹೋದಾಗ ತಾಯಿ ಸೀರೆ ಮೇಲೆ ಅತಿ ಪ್ರೇಮ ಇಟ್ಟು ಶಾಂಪು ಹಚ್ಚಿ ತಿಕ್ಕಿ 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 ಯಾರು ಒಗದಿರಿ ನೋಡು.
ಹಾ ನಿರ್ಮಾ ಸಾಬಣ ಹಚ್ಚ, ಸಾಬಣ ಪುಡಿ ಹಚ್ಚ. ಮೊದಲು ತವ್ರ ಮನೆಯಾಗಿದ್ದಾಗ ತಾಯಿ ಸೀರೆಯನ್ನು ತಿಕ್ ತಿಕ್ಕಿ ತಿಕ್ ತಿಕ್ಕಿ ಒಗದಿರ್ ನಾಡ.
ಹಂಗ ಈಗ ಗಂಡನ ಮನೆಗೆ ಬಂದ ಮಲ್ತ
ಗಂಡನ ಮನೆಗೆ ಬಂದ ಮ್ಯಾಲ
ಅಲ್ಲಿ ಅತ್ತಿರ್ತಾವ ನೋಡು.
ಏ ಅತ್ತಿರತ್ತಾಳ ಮತ್ತ
ಅತ್ತಿ ಸೀರೆ ಯಾರು ಹಂಗ ಒಗದಾರ್ರಿ?
ಅತ್ತಿ ಸೀರೆ ಒಗದಾರ ಒಬ್ಬರ ಕೈ ಹತ್ರಿ ಅವ ನೋಡೋಣ. ತಾಯಿ ಸೀರೆ ಒಗದಂಗ ಅತ್ತಿ ಸೀರೆ ಒಗದವ್ರ
ಒಬ್ರರ ಕೈ ಮೇಲೆ ಎತ್ತರ್ ನಾನು
ನೋಡ್ರಿ. ಏನ್ ಕೈ ಮ್ಯಾಲ ಕೆತ್ತನಿಕೋ, ಏನ್ ಸೀರೆ ಒಗಿಲಿಕೋ.
ತಾಯಿಗೌಡ್ರಿ, ನಾನ್ ನಿಮ್ ಪಾರ್ಟಿ ಅದು ನನ್ನ ಕಿಮ್ಮತ್ತು ಕೈದ್ಕರ ಕೈ ಮೇಲೆ ಎತ್ರೆ ಯವ್ವ.
ನೀ ಯಾವ ಪಾರ್ಟಿ ಹಾಕಿರುವ ಕೈಯವ ಅವರು ತಾಯಿ ಸೀರೆ ಒಗದಂಗ ಅತ್ತಿ ಸೀರೆ ಒಕ್ಕೊಂಡ್ ಬಂದ್ರ ಕೈ ಮ್ಯಾಲ ಕೆತ್ತವ್ರಲ್ಲ ಅವ್ರ.
ಹಾ
ಅತ್ತಿ ಸೀರೆ ಆಗಿ ಒಕ್ಕೊಂಡ್ ಬಂದಿಲ್ಲ ಅವರು, ಆದಟ್ ಹಳ್ಳಕ್ ಹೋಗಿ ಹರ್ಕೊಂಡ್ ಬಂದಾರ ಅವರು.
ಹಾ ಏ ಮಗನ, ಹಂಗ ತಿಳಿಯಾಕ ಹೋಗ್ಬೇಡ ನೀ.
ಮತ್ತೆ
ತಾಯಿ ಸೀರೆ ಅವ್ರ ಹಳ್ಳಕ್ ಹೋದ ಹರ್ಕೊಂಡು ಬಂದಿಲ್ಲ.
ನನಗ್ ಹಂಗೆ ಅನಸ್ಲತ್ತದ, ಒಬ್ರ ಕೈ ಮ್ಯಾಲ ಕೆತ್ತಿದ್ರಲ್ಲ, ಒಬ್ರು ಎತ್ತಿಲ್ಲ ನನ್ನ ಇವ್ರು ಸೀರೆ ಹರ್ಕೊಂಡ ಬಂದಾರ ಇವ್ರು.
ಅವರೆಲ್ಲ ಚಲೋ ತಂಗ ಒಕ್ಕೊಂಡ್ ಬಂದಿರ್ತಾರ ಕರೆ, ಅವ್ರು ಯಾಕೆ ಕೈ ಮೇಲೆ ಎತ್ತಬಾರಪ್ಪ ಅಂತ ಕೇಳಿದ್ರ ಇಲ್ಲಿ ಮಗಲಾಗ ತಂದಿಗಳು ಕೂತಾರ.
ಹಾ ಹಾ ಯವ್ವ ಗಂಡ್ಮಕ್ಳಿಗೆ ಅಂಜು ಪಾರ್ಟಿ ಅಲ್ಲ ನಿಮ್ಮ ಹೆಣ್ಮಕ್ಳ ಪಾರ್ಟಿ.
ಹೆಂಗಂತ ಕೇಳು.
ಯಾವಾಗ ಸಿದ್ದರಾಮಯ್ಯ ಬಸ್ ಫ್ರೀ ಮಾಡ್ಯಾನ ಹೊಟ್ಟೆ ಅಂಜಲಾಗ್ಯಾರ ಈ ತೀರೆ.
ಒಟ್ಟ ಅಂಜಲಾಗ್ರಂತಿ.
ಏ ಹೊಟ್ಟೆ ಅಂಜಲಾಗ್ಯಾರ ಯವ್ವ.
ನಮ್ಮ ತಾಯಿಗಳ ಕೈ ಮೇಲೆ ಎತ್ತದ್ರಾಗ ಗುಟ್ಟಿಗೆ ಅಪ್ಪಗಳು ಬಡಗಿ ಗಡಿಗೆ ತಗೊಂಡಿದ್ದಾರ್ತ ಅಂಜತ್ತಾರೋ ತಮ್ಮ ಅವರು ತಾಯಿಗಳ.
ಹಾ ಅಪ್ಪಗಳಿಗೆ ಬಡಿಗೆ ತೋತಾರ ಇವ್ರು, ಊರಿಗೆ ಅಪ್ಪಗಳು ಬಡಿಗೆ ತೋಬೇಕ.
ಹಂಗಿರಂಗಿಲ್ಲ.
ಹಾ ಹಾ
ಈಗ ನೋಡು, ತಾಯಿಗಳಿಗೆ ಪ್ರಶ್ನೆ ಕೇಳಂತ್ಲ ಅಪ್ಪಗಳು ಪುಲ್ ಕುಲು ಕುಲು ನಗಾತಾರ.
ಹಾ ಹೋಯ್ತ ಕಡೆ ಹೆಣ್ಮಕ್ಳ ಮೇಲೆ ಪೀಡ ಅಂದ್ರ ಅವರು.
ಇನ್ನು ನಿಮಗೂ ಒಂದು ಪ್ರಶ್ನೆ ಕೇಳ್ತೀನಿ.
ಏ ಬೇಕಾದಂಗೆ ಕೇಳ, ನಮ್ಮ ಬಳಕ ಕೈ ಮ್ಯಾಲ ಕೆತ್ತದದು.
ಒಂದು ಮನೆಯಾಗ ಒಂದು ಡೈನಿಂಗ್ ಟೇಬಲ್ ಇಡನು.
ಒಂದ್ ಮನ್ಯಾಗ ಒಂದು ಡೈನಿಂಗ್ ಟೇಬಲ್ ಇಟ್ಟು
ಆ ಡೈನಿಂಗ್ ಟೇಬಲ್ ಮೇಲೆ ಎರಡ ಅಂದ್ರೆ ಎರಡು ಗ್ಲಾಸ್ ಇಡನು.
ಯಾವ ಪ್ಲಾಸ್ಟಿಕ್ದು ಏನು ಯಾವ ಇನ್ನೊಂದ್ ತರ್ತಾ ಬರತ್ತಾರಲ್ಲ.
ಯಾವ ಎರಡು ಗ್ಲಾಸ್ ಇಡನು ತಮ್ಮ?
ಹಾ ಇಡ ಇಡ.
ಒಂದು ಗ್ಲಾಸ್ನ್ಯಾಗ ಹಾಲು ಹಾಕುನು, ಒಂದು ಗ್ಲಾಸ್ನ್ಯಾಗ ದಾರು ಹಾಕುನು.
ಹಾ ದಾರು. ಹಾ ದಾರು ಹಾಕ್ಯಾವ ದಾರು.
ಹಾಲಾಗ್ಲಿ ದಾರು ಆಗ್ಲಿ ಕೆಳಗ ಒಂದು ಹನಿನೂ ಚೆಲ್ಲಲಾರ್ದೆ
ಘಟ ಘಟ ಘಟ.
ಹಾಲಿನ ಮೇಲೆ ಇದ್ದಟ್ಟು ಪ್ರೇಮ ದಾರದ ಮೇಲೆ ಯಾರು ಐತಿ?
ಹಾ
ನೀವು ಒಬ್ಬರ ಕೈ ಮೇಲೆ ಎತ್ತರ ನೋನು
ನೋಡ್ರ ನಮ್ ಅಲ್ಲಿ ನೋಡ್ರ, ಅಲ್ಲಿ ಅಲ್ಲಿ ಬೆಳಕಿನಾಗ ನೋಡ್ರಿ ಅಟ್ಟ ಕಡೆ. ಏ ಅಪ್ಪ ನೀ ಸಾವಕಾಶ ನೋಡ್ರ ಅಲ್ಲಿ.
ತಮ್ಮ. ಅವರು ಹೆಂಗೋ ಹಾ
ಅವರು ಎತ್ತಬೇಕಂತ ಎತ್ತಿಲ್ಲ. ರಾಯಬಾಗ್ ಊರಾಗ ಹಾಡಿಗೆ ನಡೆದಿತ್ತು ನಿರ್ಜಿ ಮೇಳಿಗೆ, ಅಲಕ್ನೂರ್ ಮೇಳಿಗೆ.
ನಡೆದಿದ್ದು.
ನಿರ್ಜಿ ಊರಾಗ ಹೆಣ್ಮಕ್ಳಿಗೆ ಒಂದು ಪ್ರಶ್ನೆ ಕೇಳಿದ್ರು, ಹೆಣ್ಮಕ್ಳು ಒಬ್ರು ಕೈ ಮ್ಯಾಲ ಕೆತ್ತಲಿಲ್ಲ.
ಹಾ
ಇನ್ನು ಗಂಡ್ಮಕ್ಳಾಗಿ ನಾವ್ ಎತ್ತಲಿಲ್ಲ ಅಂದ್ರೆ ನಮ್ ಗಂಡಸ್ ಜಾತಿಗೆ ಅವಮಾನ ಆದಿತ್ತ. ಅವರು ನೀರು ಹಾಕ್ಲಾರ್ದೆ ಬೀರ್ ಬಡಿಯಾರೆ.
ಅವರು ಅವರೇ ಅದಾರ ತಮ್ಮ.
ಏ ನಮ್ ಪಾರ್ಟಿ ಅದೇ ಇವ. ಹಾ
ಗಂಡು ಮಕ್ಕಳು ಖಾಲಿ ಇರ್ತಾರೋ,
ಹೆಣ್ಮಕ್ಳಿಗೆ ಏನ್ ಅಡಚಣೆ ಇರ್ತದ?
ಬಗಲಾಗ ಒಂದೊಂದು ಕೂಸುಗಳ
ಕೂಸುಗಳಿದ್ರ ತೆಗೆದು ಹೋಗೋದು ಎತ್ತದವ ಕೈ ಮ್ಯಾಲಕ್ ಹಂಗೆ
ಏ ಮಗನ ತಗುದ್ ಎತ್ತುದಲ್ಲ. ಒಂಬತ್ತು ತಿಂಗಳ ಒಂಬತ್ತು ದಿವಸ ಒತ್ತು ಹೆತ್ತು ಜಾಕಿ ಜತ್ತನ ಮಾಡ್ಯಾಳ.
ಮಾಡ್ಯಾಳ.
ಸಾವಿರ ಚೋಳ ಕರ್ದಟ್ಟ ತ್ರಾಸ ಮಾಡ್ಕೊಂಡು ಹೊಡೆದಾಳು ತಮ್ಮ.
ಮೇಡಮ್ ಅವ್ರ ಸಾವಿರ ಚೋಳ ಕಡ್ದಾಡ ತ್ರಾಸ ಮಾಡ್ಕೊಂಡು ಹಡಿ ಹತ್ತಿವ್ರಿಗೆ ಫೋನ್ ಹಚ್ಚಿದ್ದೀವು, ಏನ್ ಇವ್ರಿಗೆ ಮಿಸ್ಗಲ್ ಕೊಟ್ಟಿದ್ದೀವು, ಏನ್ ಮೆಸೇಜ್ ಕಳಿಸಿದ್ದೀವು, ಏನ್ ಟಪಾಲ್ ಹಾಕಿದ್ದೀವು?
ಹಾ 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 ತಪ್ಪಾಲರ ಹಾಕಿರ ಮಿಸ್ಕಲರ ಕಳ್ಸಿರ ಅಷ್ಟ ಹರಿಬೇಕಂತ ಅಲ್ಲ,
ಮತ್ ನಾವ್ ಹಡಿ ಅಲ್ಲಾರ್ದೆ ಯಾಕೆ ಹಡದ್ರು?
ಆಕಿ ಕರ್ತವ್ಯನ ಆಕಿ ಮಾಡ್ಯಾಳು ತಮ್ಮ.
ಅವ್ರ ಕರ್ತವ್ಯ ಅವ್ರು ಮಾಡಿಲ್ಲ. ಒಟ್ಟು ತಾಯಿಗಳಿಗೆ ಅವ್ರು ಹಾನಿ ಮಾಡಿಸ್ತೇಳಿ.
ಹಾ
ಎದಕ್ಕ ಅವ್ರು ಹಡದಾರ ಅಂತ ನಿನಗ್ ಗೊತ್ತಿಲ್ಲ.
ಎದಕ್ ಹಿಡ್ದಾರು
ತವ್ರ ಮನೆ ಕೊಬ್ಬರಿ ಬೆಲ್ಲ ತಿನ್ನೋ ಆಸೆ ಹಡದಾರ ಅವ್ರು ಕೇಳ ಅವ್ರಿಗೆ.
ತಮ್ಮ?
ಹಾ
ನಿಂಗ ತಾಯಿ ಅಂದ್ರೆ ಪುಳ್ಳು ಸಿಟ್ಟು ಬರ್ತೈತೇನು?
ಏ ಹ್ಯಾಂತನ ಹಿಗ್ಗ ಆಗ್ತದ, ತಾಯಿ ಸಿಟ್ಟು ಬರ್ತದ ತುಟ್ಟಿ ಇವಂಗ.
ಹ್ಯಾಂತ ಹೆಂಗ್ ಶ್ರೇಷ್ಠ?
ಇವಂಗೂ ಹಂಗಾಗತ್ತದ. ಮುಪ್ಪಿನ ಕಾಲಕ್ಕೆ ಬಂದು ಹಾಕಿರ್ಬೇಕು ನಿನಗೆ.
ಏ ತಮ್ಮ, ತಾಯಿ ಹೆಂಗ್ ಶ್ರೇಷ್ಠ ಅಂತ ಕೇಳು.
ತಾಯಿ ಹೆಂಗ್ ಶ್ರೇಷ್ಠ, ಹ್ಯಾಂತ ಹೆಂಗ್ ಶ್ರೇಷ್ಠ ನಾನು ಕೇಳ ಹೇಳ್ತೀನಿ.
ನೀ ಹ್ಯಾಂತ ಹೆಂಗ್ ಹೇಳು.
ಈಗ ಇಲ್ಲಿ ಹಾಡ್ಕಿಗೆ ಬಂದೇವಿ, ಆ ಬಂಡರ್ ಗಿಂಡರ್ ಮೈ ಮೇಲೆ ಹೋಗದ್ರ ಅಂದ್ರ ಸದ್ಯ ಅರಿವೆಲ್ಲ ಗಲೀಜಾತಾವ.
ಹಾ ಹಾ
ಅವತ್ರ ಅರ್ಬಿ ತಗೊಂಡ ಮನಿಗ್ ಹೋದಿಂದ ಮುಂಜಾನೆ ಅದ್ ಮತ್ತ ಅರಿಬಿ ಒಗ್ಯಾಕ ನಮ್ಮ ಹ್ಯಾಂತಿ, ನಮ್ಮನ್ನ ಜಳಕ ಮಾಡ್ಸಕ್ ನಮ್ಮ ಹ್ಯಾಂತಿ, ಮತ್ತ ಇನ್ನೇನು ಮತ್ತ ಹಾಡ್ಕಿಗೆ ಬರುವೊಳಗ ಸೂಟು ಬೂಟು ಅರ್ಬಿ ಎಲ್ಲ ಕೊಟ್ಟು
ಹಾ ಮತ್ತು ಮತ್ತ ಏನ್ ಮಾಡಕ್ಕಿ? ಸೂಟ್ ಬೂಟ್ ಇಲ್ದವ
ಅಲ್ಲಿ ಕಳೆದ ಬಂದನ ಗೊತ್ತಿಲ್ಲ ನಿನಗ,
ಮತ್ತ ಹಾ
ಅವನ್ನೆಲ್ಲ ಕೊಟ್ಟು ಹೋಗಾಗ ಟಾಟಾ ಮಾಡಕ್ ನಾನು ಹ್ಯಾಂತಿ ಜೇರ್ ಒಂದ್ ಜರ ತಪ್ಪು ತಪ್ಪ ಅಂದ್ರೆ ಬಾಟ ತಗೊಳಕ್ಕೆ ಇವನ್ ಹ್ಯಾಂತಿ.
ಅದಕ್ಕ ನೀ ಹೆಂಡತಿ ಶ್ರೇಷ್ಠ ಅತ್ತಿ.
ಹಾ ನಾ ಹಾ ಹ್ಯಾಂತಿ ಶ್ರೇಷ್ಠವ.
ತಮ್ಮ ತಾಯಿ ಹೆಂಗ ಶ್ರೇಷ್ಠ ಕೇಳು.
ಹಾ ತಾಯಿ ಹೆಂಗ್ ಶ್ರೇಷ್ಠ?
ನೀ ಸಣ್ಣವಿದ್ದಾಗ ತಾಯಿ ತಡಿ ಮೇಲಿದ್ದಾಗ
ಹಾ ತಾಯಿ ತೊಡಿ ಮೇಲಿದ್ದಾಗ
ಆ ಎಳೆದಾಗ ತಾಯಿ ಊಟ ಮಾಡತ್ತಿದ್ರು, ನೀ ಹೆಸ್ಕಿ ಮಾಡಿದ್ದಿ.
ನೀ ನೋಡಿದ್ದಿ?
ನಾನ್ ನೋಡಿಲ್ಲ ಕರೆ.
ಹಾ
ಈಗ ತಾಯಿಗಳು ಮಕ್ಕಳಿಗೆ ಮಾಡ್ತಾರಲ್ಲ, ಹೆಸ್ಕಿ ಮಾಡಿದ ಎಳೆಯಾಗ ತಾಯಿ ಉಣ್ಣತ್ತಿದ್ರು, ಉಣ್ಣೋಗಳ ಸೈಡ್ ಸರ್ಸಿಟ್ಟ ನಿನ್ನ ಹೆಸ್ಕಿ ತೊಳೆದಾಳು ತಮ್ಮ.
ಅದನ್ನ ನೋಡಿ ಹೇಳಕತ್ತಿ. ಹಾ ಹೌದು, ಅದೆಲ್ಲ ಅವಾಗ್ಯವ.
ಈಗ
ಈಗ ಮೂರ್ ಮೂರ್ ಕಿಲೋಮೀಟರ್ ಗಟ್ಲೆ ದೂರ ಹಾಕ್ತಿಲ್ಲ ಚರ್ಗಿ ತಗೊಂಡ್ಲ ಯಾಕ್ರಿ? ಹಾ ಅಣ್ಣ ಹಾ
ತಮ್ಮ ನೀ ಹಠ ಮಾಡಿ ಅವಳೊಳಗ ಹಾಡ್ಯಾಡಿ ಮುಂಗ್ಸಾಳು.
ಏನತ್ತ ಆಡ್ಯಾಳು?
ಆಡಿ ಬಾ ನನ್ನ ಕಂದ ಅಂಗಾಲ ತೋದೆನ ತೆಂಗಿನಕಾಯಿ ತಿಣಿರ, ತೆಂಗಿನಕಾಯಿ ತಿಳಿರ ತಕ್ಕೊಂಡು ಬಂಗಾರದ ಮಾರಿ ತೋದೇನ, ಬಂಗಾರದ ಮಾರಿ ತೋದೇನಂತ ಹಾಡ್ಯಾಡಿ ಮಂಗ್ಸಾಳು.
ಹಾ ಹೌದಾ? ಅವಾಗೆಲ್ಲ ಹಾಡ್ಯಾರ ಮನಗಿಸಾಳವ.
ಈಗ ಏನ್ ಮಾಡಕತ್ತಾಳು?
ಈಗೇನ್ ಮಾಡಕತ್ತಾಳ ಅಂದ್ರ ಒಂದ್ ಕಾಮ ಅಂತದ ಕನ್ಯಾ ತೆಗೆದ್ ನಿನ್ ಲಗ್ನ ಮಾಡಿ ನಿನ್ ಬಾಸಿಂಗ್ ಬಿಗದನು ಎಲ್ಲರೂ ಇಟ್ಟಂಗಿ ಬಟ್ಟಿಗಾರ ಕಬ್ಬಿನ ತೋಡ್ನಿಗಾರ ಹ್ಯಾಂತಿನ ಕರ್ಕೊಳಕ್ ದುಡಿಲಾಕ ಹೋಗು ಹುಚ್ಚರಾನ್ ಹಾಟೆ ಆತಾಳೆ ಲಟ್ಕೆ ಬರ್ಲಾಕತ್ತಾಳ ಈಗ.
ಹಾ ಮತ್ತೆ ನೀ ಏನು ಹೆಂಡತಿ ಶ್ರೇಷ್ಠ ಅಂತಿಲ್ಲ, ಅವಾಗ ನಿನಗ್ ತಾಯಿ ಹೆಂಗಂತಾಳ?
ಹಾ ಹಾ ಮತ್ತ ಹಾ
ತಮ್ಮ ತಾಯಿ ಶ್ರೇಷ್ಠ ಅಂತ ಜನಪದ ಕೈಗಳು ಜನಪದನ ಹಿಂಗ ಬರ್ದಾರ, ಹೆಂಗ ಬರ್ದಾರ ಅಂತ ಕೇಳು.
ಹೆಂಗ ಬರದ್ರು ಜನಪದ ಹೇಳಲ್ಲ?
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಈ ಜಗದಲ್ಲಿ ಕಾಣು, ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಈ ಜಗದಲ್ಲಿ ಕಾಣು, ಹಣದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
ಹೌದು ಸುರೇಶನ, ತಾಯಿಗೆ ಜನಪದ ಕವಿಗಳು ಬರೀ ತಾಯಿ ಮೇಲೆ ಬರ್ದಿಲ್ಲ, ನಮ್ಮ ಹೆಣ್ಣು ನಮ್ಮ ಹೆಂಡ್ರ ಮೇಲೂ ಬರ್ದೇ ಅದಾರ ಅವರು.
ಆ ನಿಮ್ ಹೆಂಡ್ರು ಹೆಂಡ್ರ ಮೇಲೆ ನೀನು ಹಾಡು.
ನಾನು ಹಾಡತ್ತೀನಿ, ನಾಯರಲ್ಲಿ ಬಿಡ್ತೀನಿ.
ಹಾ
ಮಾಡ್ಕೊಂಡ ಹೆಂಡತಿ ತೀರ್ಕೊಂಡ ಮ್ಯಾಲ ಮತ್ತೆ ಬರುತ್ತಾಳೇನೋ ತುಕ್ಯ, ಮಾಡ್ಕೊಂಡ ಹೆಂಡತಿ ತೀರ್ಕೊಂಡ ಮ್ಯಾಲ ಮತ್ತೆ ಸಿಗುತ್ತಾಳೇನೋ, ಮತ್ತೊಂದ ಮದವಿ ಆಗ್ಬೇಕಂದರ ಮಕ್ಕಳು ಬಿಡುತ್ತಾವೇನೋ ತುಕ್ಯ, ಮಕ್ಕಳು ಬಿಡುತ್ತಾವೇನೋ ತುಕ್ಯ.
ಅಳಬೇಡ ಅಂದ್ರೆ ದುಃಖ ಹೆಂಗ್ ತಡಿತದ?
ತಮ್ಮ, ಹೆಂಡತಿ ಸಂಬಂಧ ಕೂಡಿ ಸಬದ ಅಳಾಕತ್ತಿಲ್ಲ ನೀ.
ಹಾ, ಮತ್ ಹೆಂಡ್ರ ಸಾತ್ರ ಯಾರು ನಗತಾರು?
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಏನ್ ಹೇಳ್ತೀಯವ?
ತಾಯಿ ತಿರ್ಕೊಂಡು ಅಂದ್ರೆ ಮತ್ತೊಬ್ಬಕಿನ ತರಾಕ ಬರಂಗಿಲ್ಲ. ಇದು ತಾಯಿ ತಿರ್ಕೊಂಡ್ರ ನಿನ್ನ ಹೆಂಡತಿ ತಿರ್ಕೊಂಡ್ರ ಮತ್ತೊಬ್ಬಕಿನ ತರಾಕ ಬರ್ತೈತಿ ಓ ತಮ್ಮ.
ಹಾ ಹೌದು ಮೇಡಮ್, ಏನ್ ಶಾನೆ ಆಗ್ಯಾಳ ಈಕಿ.
ಹಾ
ತಾಯಿ ತಿರ್ಕೊಂಡ್ರೆ ಮತ್ತೊಬ್ಬಕಿಗೆ ತರಾಕ್ ಬರಂಗಿಲ್ಲ, ಹೆಂಡತಿ ತಿರ್ಕೊಂಡ್ರೆ ಮತ್ತೊಬ್ಬಕಿನ ತರಾಕ್ ಬರ್ತದ ಅಂತ ಹೇಳಕತ್ತಾರು.
ಹಾ
ಮೊದಲಾದ ಗಾಡಿ ಆಗಿ ಹಿಂದಾಗಡೆ ಗಾಡಿ ಬರಲ್ಲ, ಅಣ್ಣ ಸಡ್ಡಿ ಮಾಡ್ಲತ್ತಾನಲ್ಲಿ.
ತಮ್ಮ, ನಿನಗೆ ಇನ್ನೊಂದು ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ಕರೆಕ್ಟ್ ಆಗಿ ಉತ್ತರ ಕೊಡು.
ಹಾ, ಏ ನಾವು ಕರೆಕ್ಟ್ ಆಗಿ ಕೊಡ್ತೀವಿ ನಾವು ಉತ್ತರ. ಇನ್ನೇ ಹೆಂಗ್ ಕೈ ಮ್ಯಾಲ್ ಕೆತ್ತಿದ ಹಂಗ ಕೈ ಮ್ಯಾಲ್ ಕೆತ್ತವ್ರಿ ನಾವು.
ತಮ್ಮ, ನೀ ತಾಯಿ ಹೊಟ್ಟೆಯಿಂದ ಭೂಮಿಗೆ ಬಂದ ಬಲ್ತ,
ಹಾ ಹಾ ಹಾ
ತಾಯಿ ಮಲಿ ಹಾಲು ಕುಡಿದು ಬೆಳೆದ್ಯಾ ಏನು ಹೆಂಡತಿ ಮಲಿ ಹಾಲು ಕುಡಿದು ಬೆಳೆದ್ಯಾ?
ಹೌದಾ? ಓ ಹೋ ಓ ಹೋ ಏನ್ ಕೇಳಕ್ ಏನಾತ್ರಿ?
ಕರೆಕ್ಟ್ ಆಗಿ ಉತ್ತರ ಕೊಡ್ಬೇಕು. ತಾಯಿ ಮಲಿ ಹಾಲು ಕುಡಿದು ಬೆಳೆದ್ಯಾ ಏನು ಹೆಂಡತಿ ಮಲಿ ಹಾಲು ಕುಡಿದು ಬೆಳೆದ್ಯಾ?
ಹಾ, ಕರೇನ ಹೇಳ್ಬೇಕನ?
ಕರೋಣ ಹೇಳ್ಬೇಕು.
ಇವ್ ಮಗ ಇವ್ ಹೆಂಡತಿ ಹಾಲು ಕುಡ್ದು ಬೆಳೆದ ನೀ ಯಾರು ಕುಡು
ಹೆಂಡತಿ ಮಲಿ ಹಾಲು ಹೆಂಗ್ ಕುಡಿದ?
ಹೆಂಗ ಕುಡ್ದ? ನಮ್ ಕೂಡಿದ ಮಂದಿ ತಪ್ಪು ತಿಳ್ಕೊಬಾರ್ದು. ಇನ್ನೇಗ ನೀನ ಏನ್ ಹೇಳಿ?
ಏನ್ ಹೇಳುದು?
ನಾವ್ ಸಣ್ಣವ್ರಿದ್ದಾಗ ನಮ್ಮ ಅವ್ವನ ತೊಡಿ ಮೇಲೆ ಇದ್ದಾಗ ನಮ್ ನಾವು ಅಳ್ಳು ಅಂತ ಎಳೆದಾಗ, ಹಠ ಮಾಡು ಅಂತ ಎಳೆದಾಗ ನಮ್ಮ ಅವ್ವ ಏನೋ ತಡೆವು ಆಡಿ ಬಣ್ಣನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳ್ನೀರ ತಕ್ಕೊಂಡ ಬಂಗಾರದ ಮಾರಿ ತೊಳೆದೇನ.
ಏನಂತ ಹಾಡ್ಯಾಳು? ಹಾ,
ಅದ ಎಳೆಯಾಗ ಅಟ್ಟ ಆದ್ರೂ ಮಕ್ಕಳಿಲ್ಲ ಅಂದ್ರೆ ನಮ್ಮ ಅವ್ವಗಳಾಯ್ತು, ಎಲ್ಲರ ಅವ್ವಗಳು ಇನ್ನೊಂದ್ ಇನ್ನೊಂದು ಮಾತು ಹೇಳ್ಯಾರ, ಅದು ನಿನಗ್ ಗೊತ್ತಿಲ್ಲ.
ಅದೇನು?
ಅದೇನಪ್ಪಾ ಅಂತಂದ್ರೆ ನಮ್ಮ ಮತ್ ಮಕ್ಕಳಿಲ್ಲ ಅಂದ್ರೆ ಏನಂತಾಳ ಗೊತ್ತನ ಅವ್ವ?
ಹಾ, ಏನಂತಾಳು?
ನೀ ನಮ್ಮ ಅವ್ವನ ಗಂಡನ ಸುಮ್ ಮಕ್ಕೋರ ಅಯ್ಯಪ್ಪ ಅಂತಾಳ.
ಹಾ,
ನೀ ನಮ್ಮ ಅವ್ವನ ಸರ್ದಾರನ ಸುಮ್ ಮಕ್ಕೋರ ಅಯ್ಯಪ್ಪ ಅಂತಾಳ.
ಅದಕ್ಕ ಎಂತಂದ್ರ ಯಾರು?
ಹೇಳ್ತಂದ್ರ ಯಾರು? ಅವು ನವ್ವ.
ಅಕ್ಕೆ ಏನ್ ತಿನ್ನತ್ತಿ ತಮ್ಮ?
ಏ ಆಕೆ ಹೇಳ್ತೇವ. ಹಾ, ಮತ್ ಇನ್ನೊಬ್ರು ಯಾರೋ ಈಗ ಆ ಅವನ ತವ್ರ ಮನೆಗೆ ಹೋಗಿ ಬಂದೆ ಅಂದ್ರೆ ಏನ್ ಹತ್ತಿರ್ತಾರ ಓಣ್ಯಾಗ ಮಂದಿ?
ಏನಂತಾರು
ಯಪ್ಪ ಹೆಂಡತಿ ಮನೆಗೆ ಹೋಗಿ ಬಂದೆ ಹತ್ತಿರ್ತಾರ ಕೇಳಿಲ್ಲ
ಅಂತಿರ್ತಾರ ಕರೆ ತಮ್ಮ.
ಯಾಕ್ರಿ? ಕರೆ ಅಲ್ರಿ? ಏನ ಸುಳ್ಳು ಹೊತ್ತ ಮಾತಾಡಲ್ಲ ಕೇಳಲಿ.
ಇವ್ ನಿನ್ ಪಾಲ್ತಕ್ಕೆಲ್ಲ ಬೇಡ, ಕರೆಕ್ಟ್ ಆಗಿ ಉತ್ತರ ಕೊಡ್ಬೇಕು.
ಹಾ ಹಾ ಕರೆ ಕರೆಕ್ಟಾಗಿ.
ಹಾ, ಏನ್ ತಾಯಿ ಮಲೆ ಹಾಲು ಕುಡಿದ್ ಬೆಳೆದು, ಏನ್ ಹೆಂಡತಿ ಮಲೆ ಹಾಲು ಕುಡಿದ್ ಬೆಳೆದು?
ಹಾ, ಒಂದ್ ತುಸು ತುಸು ಕುಡಿದು ಹಳೆವ ಅವತ್ರನ್ನೆಲ್ಲ ಮಂದ್ಯಾಗ ಹೇಳ್ಬಾರ್ದು ನೀ.
ತಮ್ಮ, ತುಸು ತುಸು ಅಲ್ಲ ಮಗನ, ನಿಮ್ಮಲ್ಲಿ ಹಾಲು ಕುಡಿದು ಎಲ್ಲಿ ತಕ ಬಿಟ್ಟಿ ನೋಡು, ಅಲ್ಲಿ ತಕ ನಿಮ್ಮಲ್ಲಿ ಹಾಲು ಕುಡಿಸಾಳ.
ಹಾ ಹಾ ನೋಡ್ರಿ, ಈಕಿ ಹಿಗ್ಗಿ ಸಾಕ್ಸಿರೋ ಒಂದ್ ಚೋಟ್ ಅದ ನನಗ ಮಗನ ಮಗನ ಅನ್ನಾಕ್ತಾಳ ಅವಾಗಿಂದ.
ನೀ ಹಂಗ ಅಲ್ಲಿ ಮೊದಲ.
ಹಿಂಗಾತನ?
ಹಾ, ಈ ತುಸು ತುಸು ಅಲ್ಲ ಮಗನ, ನಿಮ್ಮಲ್ಲಿ ನಿಮ್ಮಲ್ಲಿ ಹಾಲು ಕುಡಿದು ಎಲ್ಲಿ ತಕ ಬೆಳೆದಿ ನೋಡು, ಅಲ್ಲಿ ತಕ ನಿಮ್ಮಲ್ಲಿ ಹಾಲು ಕುಡಿಸಾಳ.
ಹಾ ಬರ್ಲಿ. ಹಾ ಮತ್ ನೋಡ್ಗ. ಹಾ ಬರ್ಲಿ. ಹಾ ಹಾ ಏ ಕುಡ್ಸಾಳಲ್ಲ
ಈ ಜಗತ್ತಿನೊಳಗ ಬೆಲೆ ಕಟ್ಟದ ವಸ್ತು ಅತ್ತ ಅಂತ ಕೇಳಿದ್ರ ತಾಯಿ ಪ್ರೀತಿ ಅಂತ ಅಂತ ಹೇಳ್ತಾ
ಯಾವ್ದು? ಇನ್ನ ಈಗ ನಮ್ ಯಾನ ಅನ್ನಾರ ವಿಷಯ ಇಟ್ಟಾರ, ತಾಯಿ ಶ್ರೇಷ್ಠ ಸೊಸಿ ಶ್ರೇಷ್ಠ.
ಏನತ್ತ?
ಬಂದ್ ಸಿದ್ದು ಮಸ್ತರ್ ಏನ್ರ ಅಂತ ತಪ್ಪು ತಿಳ್ಕೊಬಾರ್ದು. ತಾಯಿ ಅಂತಕ್ಕಂತಕ್ಕೆ ನಮಗೆ ಶ್ರೇಷ್ಠ.
ಹಾ.
ಆರು.